ಜಾತಿ ಸಮೀಕ್ಷೆ ಅಂತ ಅಂದ್ರೆ ಸಮಾಜದ ಸ್ಕ್ಯಾನಿಂಗ್ ರಿಪೋರ್ಟ್. ಸರ್ಕಾರ ಇದರಲ್ಲಿ ಇನ್ವಾಲ್ವ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರ ಇನ್ವಾಲ್ವ್ ಆದ್ರೆ ಅದು ವ್ಯಾಲಿಡ್ ಆಗಲ್ಲ. 95-96 ವರ್ಷಗಳ ನಂತರ ಒಂದು ಜಾತಿ ಗಣತಿಯನ್ನ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ಕಾಂತರಾಜ್ ವರದಿ ಏನಾಯ್ತು, ಈ ಬಲಾಢ್ಯರು ಅದರ ವಿರುದ್ಧ ನಡೆದಿರುವಂತಹ ಈ ಷಡ್ಯಂತ್ರ ಅಪಪ್ರಚಾರದಿಂದ ಅದನ್ನ ಬಿದ್ದೋಯ್ತು. ಅದು ಅಪಪ್ರಚಾರ ಅಥವಾ ಹುನ್ನಾರಗಳು ಇದೇನು ಹೊಸದಲ್ಲ. ಮಿಲ್ಲರ್ ಕಮಿಷನ್ ನ ಫಲಾನುಭವಿಗಳು ಏನಿದ್ದಾರೆ ಇವತ್ತಿನ ನಮ್ಮ ಕಾಂತರಾಜ್ ವರದಿಯ ಅಥವಾ ಇವತ್ತಿನ ಮಧುಸೂದನ್ ನಾಯಕರ ವರದಿಯ ವಿರೋಧಿಗಳಾಗಿದ್ದಾರೆ. 15 ದಿನದಲ್ಲಿ ಖಂಡಿತ ಆಗುತ್ತೆ. ದಿವಸಕ್ಕೆ 8 ಮನೆಗಳನ್ನ ಮಾಡ್ಲಿಕ್ಕೆ ಆಗಲ್ಲ ಟೀಚರ್ ಹತ್ರ. ಮತ್ತೊಬ್ಬ ದೇವರಾಜ ಅರಸರನ್ನ ನಾವು ಸಿದ್ದರಾಮಯ್ಯ ಕಾಣ್ತೇವೆ ಅಂತ ಹೇಳ್ತೇನೆ ಇದ್ರ ಮೂಲಕ. ನಾವು
ಸರ್ಕಾರ ಈಗಾಗಲೇ ಜಾತಿ ಗಣತಿ ಸಮೀಕ್ಷೆಯನ್ನ ಮಾಡ್ತಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಹಿಂದುಳಿದ ವರ್ಗದ ನಾಯಕ ಲೋಹಿತ್ ನಾಯ್ಕ್ ಅವರಿದ್ದಾರೆ ನಮ್ಮೊಂದಿಗೆ. ಸರ್, ಇವತ್ತು ನಮಸ್ಕಾರ ಸರ್. ಸರ್, ಜಾತಿ ಗಣತಿ ಸಮೀಕ್ಷೆ ಬಗ್ಗೆ.
ಜಾತಿ ಗಣತಿಯ ಸಮೀಕ್ಷೆ ಬಗ್ಗೆ ಬಹುದೊಡ್ಡ ಪ್ರಮಾಣದಲ್ಲಿ ಅಪಪ್ರಚಾರಗಳು ನಡೀತಾ ಇದ್ದಾವೆ. ಮುಂದುವರೆದ ಸಮುದಾಯಗಳು ಇದನ್ನ ಯಾವುದೇ ನ್ಯಾಯಪರವಾಗಿ ಇಲ್ಲದೆ ಒನ್ ಸೈಡೆಡ್ ಇದನ್ನ ವಿರೋಧಿಸ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಹಿಂದುಳಿದ ವರ್ಗದ ನಾಯಕರುಗಳೆಲ್ಲ ನಾವೆಲ್ಲ ಸೇರಬೇಕು, ಮತ್ತೆ ಈ ನಿಟ್ಟಿನಲ್ಲಿ ನಮ್ಮ ಸಮುದಾಯಗಳಿಗೆ ಮೆಸೇಜ್ ಕೊಡಬೇಕು, ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಶಕ್ತಿ ತುಂಬಿಸ್ಬೇಕು ಹೇಳೋ ನಿಟ್ಟಿನಲ್ಲಿ ಎಲ್ಲರ ಅಭಿಪ್ರಾಯವಾಗಿತ್ತು. ಮತ್ತೆ ಎಲ್ಲ ನಾಯಕರುಗಳ ಒಂದೇ ಅಭಿಪ್ರಾಯ ಏನಂತಂದ್ರೆ, ಕ್ಯಾಬಿನೆಟಲ್ಲಿ ಯಾರ್ಯಾರು ಇದ್ದಾರೆ ಅಲ್ಲೇನಾದರೂ ಮಾನ್ಯ ಶ್ರೀ BK Hariprasad ಅವರು ತುಂಬಾ ಸ್ಪಷ್ಟವಾಗಿ ಹೇಳಿದ್ರು, ಕ್ಯಾಬಿನೆಟಲ್ಲಿ ಯಾರ್ಯಾರಿದ್ದಾರೆ ಅಲ್ಲೇನಾದರೂ ಇದರ ವಿರುದ್ಧವಾಗಿ ಯಾರಾದರೂ ಮಾತಾಡ್ತಾ ಇದ್ರೆ ಅದನ್ನ ನೀವು ಬಹಿರಂಗವಾಗಿ ಹೇಳಿ. ನಾವು OBCಗಳು ಇನ್ಫೀರಿಯರ್ ಆಗಿ ಅಥವಾ ಹಿಂಜರಿತನವಾಗಿ ಇರುವಂಥದ್ದು ಅಗತ್ಯ ಇಲ್ಲ. ನಾವು ಸಂಖ್ಯೆಯಲ್ಲಿ ಬಲಾಢ್ಯರಿದ್ದೇವೆ. ಯಾರು ನಮ್ಮ ವಿರೋಧಿಗಳಿದ್ದಾರೆ ಅಥವಾ ನಮ್ಮ ಈ ಸಂಖ್ಯಾ ಸಮೀಕ್ಷೆಯ ವಿರೋಧಿಗಳಿದ್ದಾರೆ ಅದನ್ನ ನೀವು ಓಪನ್ ಆಗಿ ಹೇಳಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಅದಕ್ಕೆಲ್ಲ ಪೂರಕವಾದ ಚರ್ಚೆಗಳಾಗಿದ್ದಾವೆ.
ಓಕೆ, ಅಂದ್ರೆ ಸ್ವಪಕ್ಷದಲ್ಲಿರುವಂತಹ ಶಾಸಕರೇ ಸಚಿವರೇ ಒಂದು ರೀತಿಯಾಗಿ ಅಸಮಾಧಾನವನ್ನ ತೋಡ್ಕೊಂಡಿದ್ರು. ಇವತ್ತು ಸಭೆಯಲ್ಲಿ ಆ ವಿಚಾರವನ್ನ ಚರ್ಚೆ ಮಾಡಿ ಸರ್ಕಾರದ ಮುಂದೆ ಯಾವ ರೀತಿಯಾಗಿ ಇಡುವಂಥದ್ದು ಅಥವಾ ಏನಾದರೂ ಸಮೀಕ್ಷೆಯಲ್ಲಿ ಬದಲಾವಣೆಗಳು ಅಥವಾ ಜಾತಿ ಪಟ್ಟಿಗಳಲ್ಲಿ ಏನಾದರೂ ಬದಲಾವಣೆಗಳಾಗುವಂತಹ ಸಾಧ್ಯತೆಗಳು ಇದೆಯಾ ಅನ್ನುವಂಥದ್ದು?
ಇಲ್ಲ ನೋಡಿ, ಸಮೀಕ್ಷೆ ಇದು OBC permanent commission ಇದೆ, ಅದು ಮಾಡುತ್ತೆ. ಸರ್ಕಾರ ಇದರಲ್ಲಿ ಇನ್ವಾಲ್ವ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರ ಇನ್ವಾಲ್ವ್ ಆದ್ರೆ ಅದು ವ್ಯಾಲಿಡ್ ಆಗಲ್ಲ. Commission is a individual body, ಅದು ಪರ್ಮನೆಂಟ್ ಕಮಿಷನ್ ಆಗಿರೋದ್ರಿಂದ ಇವತ್ತಿನ ಮಧುಸೂದನ್ ನಾಯ್ಕ ಅವರು ಏನಿದ್ದಾರೆ ಅವರು ತುಂಬಾ ಪ್ರಾಮಾಣಿಕರು ಅಂತ ಕೇಳ್ಪಟ್ಟಿದ್ದೇವೆ. ತುಂಬಾ ಏನು ಘನವಿತ ಆ ಕಮಿಷನ್ ಏನಿದೆ ತುಂಬಾ ಇಂಡಿಪೆಂಡೆಂಟ್ ಆಗಿ ಕಾರ್ಯನಿರ್ವಹಿಸುತ್ತದೆ. ನಾವು ಈ ಸಮಾಜದ ಪ್ರತಿನಿಧಿಗಳೇನಿದ್ದೇವೆ ಅಥವಾ ಸರ್ಕಾರವೇನಿದೆ ಅದಕ್ಕೆ ಸಲಹೆಗಳನ್ನು ಕೊಡುವುದು ಬಿಟ್ರೆ ಯಾವುದೇ ರೀತಿಯಾದಂಥ ಹೇರಿಕೆಯನ್ನ ಮಾಡ್ಲಿಕ್ಕೆ ಸಾಧ್ಯವಿಲ್ಲ ಹೇಳೋದೇ ಒಂದು ಸ್ಪಷ್ಟತೆಯನ್ನು ಕೊಟ್ಟಿದ್ದಾರೆ ಅವರು.
ಓಕೆ, ಇನ್ನ ಸಮೀಕ್ಷೆ ಬಗ್ಗೆ ಹೇಳೋದಾದ್ರೆ ಸರ್ಕಾರ ಪೂರ್ವ ತಯಾರಿಗಳನ್ನ ಮಾಡದೆ ಧಾವಂತದಲ್ಲಿ ಸಮೀಕ್ಷೆ ಮಾಡಲಿಕ್ಕೆ ಹೊರಟಿದೆ ಅನ್ನುವಂಥದ್ದು ವಿರೋಧ ಪಕ್ಷದ ಬಿಜೆಪಿಯ ಒಂದು ಆರೋಪ ಆಗಿರುವಂಥದ್ದು. ಅದರಲ್ಲೂ ಬಹಳ ಮುಖ್ಯವಾಗಿ ನಿನ್ನೆನೂ ಕೂಡ ಟೆಕ್ನಿಕಲ್ ಇಶ್ಯೂ ಕೂಡ ಕಂಡು ಬಂದಿರುವಂಥದ್ದು, ಸಿಬ್ಬಂದಿಗಳು ಗೈರ್ ಹಾಕ್ತಾ ಇರುವಂಥದ್ದು, ಈ ಎಲ್ಲ ವಿಚಾರಗಳು ಇದು ಎಲ್ಲ ಒಂದ್ ಕಡೆ ಒಂದ್ ರೀತಿಯಾಗಿ ಇದು ಹಿನ್ನಡೆ ಆಗ್ತಾ ಇದೆಯಾ ಅಥವಾ ಹೇಗೆ?
ಖಂಡಿತ ಇಲ್ಲ. ಬಿಜೆಪಿ ಸಾಧ್ಯವಾದಷ್ಟು ಈ ಈ ಸಮೀಕ್ಷೆಯ ವಿರುದ್ಧವಾಗಿ ಅಪಪ್ರಚಾರದಲ್ಲಿ ತೊಡ್ಕೊಂಡಿದೆ. ಜೊತೆಗೆ ಮುಂದುವರಿದ ವರ್ಗಗಳು, ಎಲ್ಲ ಪಕ್ಷದಲ್ಲಿರುವಂಥ ಮುಂದುವರೆದ ವರ್ಗಗಳು ಇದರ ವಿರುದ್ಧವಾಗಿ ಅಪಪ್ರಚಾರದಲ್ಲಿ ತೊಗೊಂಡಿದ್ದಾರೆ. ಯಾಕದು ಸಾಧ್ಯವಾಗ್ತಾ ಇದೆ ಅಂತಂದ್ರೆ ಅವರಲ್ಲಿ ಒಂದು ಇಕೋಸಿಸ್ಟಮ್ ಇದೆ, ಮಾಧ್ಯಮ, ಸೋಷಿಯಲ್ ಮಾಧ್ಯಮ, ಮತ್ತಷ್ಟಲ್ಲದೆ ಅವರ ಮಠ ಮಂದಿರಗಳು, ಸ್ವಾಮಿಗಳು ಎಲ್ಲರೂ ಇದರ ವಿರುದ್ಧವಾಗಿ ಸೇರ್ಕೊಂಡಿದ್ದಾರೆ. ಸೊ ಅದನ್ನ ಕ್ಯಾಟರ್ ಮಾಡ್ಲಿಕ್ಕೋಸ್ಕರ ನಮ್ಮ ಈ ಸಮುದಾಯಗಳೆಲ್ಲವೂ ಸಹಿತ ನಮ್ಮ ಪರವಾಗಿ ನಾವು ನಿಲ್ಲಬೇಕು, ನಮ್ಮ ಪರವಾಗಿ ಏನು ಸಮೀಕ್ಷೆ ನಡೀತಾ ಇದೆ ಆ ಸಮೀಕ್ಷೆಯ ಪರವಾಗಿ ನಾವು ಧ್ವನಿ ಎತ್ತಬೇಕು ಹೇಳೋ ನಿಟ್ಟಿನಲ್ಲಿ ಮೆಸೇಜ್ ಕೊಡ್ಲಿಕ್ಕೋಸ್ಕರ ಈ ಸಭೆ ಇವತ್ತು ನಡೆದಿರೋದು. ಮತ್ತೆ ಈ ಅಪಪ್ರಚಾರ ಅಥವಾ ಇದ್ರ ವಿರುದ್ಧವಾದಂಥ ಈ ಹುನ್ನಾರಗಳು ಇದೇನು ಹೊಸದಲ್ಲ. ನೀವು ಹಿಂದಿನಿಂದ ತಗೊಳ್ಳಿ, ಏನು ಮಿಲ್ಲರ್ ಕಮಿಷನ್ ಇಂದ ತಗೊಳ್ಳಿ, ಮಿಲ್ಲರ್ ಕಮಿಷನ್ ಮತ್ತೊಂದು ಈ ಸಂದರ್ಭದಲ್ಲಿ ಒಂದು ಹೇಳ್ಬೇಕಾಗತ್ತೆ. ಮಿಲ್ಲರ್ ಕಮಿಷನ್ನ ಫಲಾನುಭವಿಗಳು ಏನಿದ್ದಾರೆ ಇವತ್ತಿನ ನಮ್ಮ ಕಾಂತರಾಜ್ ವರದಿಯ ಅಥವಾ ಇವತ್ತಿನ ಮಧುಸೂದನ್ ನಾಯಕರ ವರದಿಯ ವಿರೋಧಿಗಳಾಗಿದ್ದಾರೆ.
Okay,
ಅದಾಗಬಾರ್ದಾಗಿತ್ತು,
yes yes yes
ಅದಾಗಬಾರ್ದಾಗಿತ್ತು. Just ಅರ್ಥ ಮಾಡ್ಕೊಳ್ಳಿ, ನಮಗೆ ಇವತ್ತು ಈ ಜಾತಿ ಸಮೀಕ್ಷೆ ಅಂದ್ರೆ ಏನು? ಜಾತಿ ಸಮೀಕ್ಷೆ ಅಂತ ಅಂದ್ರೆ ಒಬ್ಬನಿಗೆ ಒಬ್ಬೊಬ್ಬ ತುಂಬಾ ಸರಳೀಕರಣವಾಗಿ ಅದನ್ನ ಹೇಳ್ಬೇಕು ಅಂತಂದ್ರೆ, ಒಬ್ಬನಿಗೆ ರೋಗ ಬಂದಿದೆ, ಆತನಿಗೆ ಫಸ್ಟ್ ಡಾಕ್ಟರ್ ಹತ್ರ ಹೋಗ್ತಾರೆ. ಡಾಕ್ಟರ್ ಹತ್ರ ಹೋದಾಗ ಒಂದು ಎಕ್ಸ್ರೇ ರಿಪೋರ್ಟ್ ಅಥವಾ ಈ ಸ್ಕ್ಯಾನಿಂಗ್ ರಿಪೋರ್ಟ್ ಅನ್ನ ಹೇಳ್ತಾ ಇರ್ತಾನೆ. ಸಮಾಜದ ಸ್ಕ್ಯಾನಿಂಗ್ ರಿಪೋರ್ಟ್ ಅನ್ನ ಕೇಳ್ತಾ ಇದ್ದೇವೆ. ಆ ಸ್ಕ್ಯಾನಿಂಗ್ ರಿಪೋರ್ಟ್ ಬಂದ ನಂತರ ಯಾರಿಗೆ ಏನು ಔಷಧಿ ಕೊಡ್ಬೋದು ಅದನ್ನ ಮಾಡುವ ಒಂದು ಸಣ್ಣ ಪ್ರಯತ್ನ. It's a very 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 scientific. ಇದೊಂದು ತುಂಬಾ ಅದ್ಭುತವಾದಂತ ಸೈಂಟಿಫಿಕ್ ವಿಧಾನ. 1931ರಲ್ಲಿ ನಮ್ಮ ಹತ್ರ ಇರೋದು ಲಾಸ್ಟ್ ಡೇಟಾ. 95-96 ವರ್ಷಗಳ ನಂತರ ಒಂದು ನಾವು ಜಾತಿ ಗಣತಿಯನ್ನ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ಆಲ್ರೆಡಿ ಏನ್ ಕಾಂತರಾಜ್ ವರದಿ ಏನಾಯ್ತು ಅದು ತುಂಬಾ ಸೈಂಟಿಫಿಕ್ ಆಗಿ ನಡೆದೋಯ್ತು. ಈ ಬಲಾಢ್ಯರ ಈ ವಿರುದ್ಧ, ಈ ಬಲಾಢ್ಯರು ಅದರ ವಿರುದ್ಧ ನಡೆದಿರುವಂತ ಈ ಷಡ್ಯಂತ್ರ ಮತ್ತು ಇದರ ನಡೆದು ಮಾಡಿರುವಂತ ಅಪಪ್ರಚಾರದಿಂದ ಅದನ್ನು ಬಿದ್ದೋಯ್ತು ಅದು. ಓಕೆ, ಅದನ್ನೂ ಸಹಿತ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಒಂದು ಇನ್ಕ್ಲೂಸಿವ್ ಪಾರ್ಟಿ ಅಂತ ಅಂದ್ಬಿಟ್ಟು ನಾವು ಯಾಕೆ ಒಪ್ಕೊಳ್ತಾ ಇದ್ದೇನೆ ಇವತ್ತು ಇದ್ರ ಮೂಲಕ ಅಂತಂದ್ರೆ, ಈವನ್ they have heard ಬಲಾಢ್ಯರ ಅಹವಾಲುಗಳನ್ನು ತೆಗೆದುಕೊಂಡು ಓಕೆ ತೊಂದರೆ ಇಲ್ಲ ಮತ್ತೊಮ್ಮೆ ಮಾಡೋಣ ಅಂತ ಅಂದ್ಬಿಟ್ಟು ಮತ್ತೊಮ್ಮೆ ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ಮಾಡ್ಲಿಕ್ಕೆ ಏನು ಪ್ರಯತ್ನಗಳು ನಡೀತಾ ಇದ್ದಾವೆ, ತುಂಬಾ ಸೈಂಟಿಫಿಕ್ ಆಗಿ ನಡೀತಾ ಇದೆ. ಇವತ್ತು ಜಿಯೋ ಟ್ಯಾಗಿಂಗ್ ಮೂಲಕ ಇದನ್ನ ಮಾಡ್ತಾ ಇದ್ದಾರೆ, ಏನು ಸಮೀಕ್ಷೆಯನ್ನ ಮಾಡ್ತಾ ಇದ್ದಾರೆ.
okay,
Aadhaar card ನಂಬರ್ಗಳನ್ನ ಅಟ್ಯಾಚ್ ಮಾಡ್ತಾ ಇದ್ದಾರೆ. ಆಧಾರ್ ಕಾರ್ಡ್ ನಂಬರ್ಗಳನ್ನ ಅಟ್ಯಾಚ್ ಮಾಡೋದ್ರಿಂದ ನಿಮ್ಗೆ ಡೂಪ್ಲಿಕೇಶನ್ ಆಗ್ಲಿಕ್ಕೆ, Geo tagging ಮತ್ತು ಆಧಾರ್ ಕಾರ್ಡ್ ಅಟ್ಯಾಚ್ ಎರಡೂ ಮಾಡೋದ್ರಿಂದ ಡೂಪ್ಲಿಕೇಶನ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ.
geo tagging.
ಸೊ ಅಷ್ಟು ಸೈಂಟಿಫಿಕ್ ಆಗಿ ನಡೀತಾ ಇರುವಂತ ಈ ಸರ್ವೆ 1,75,000 ಶಿಕ್ಷಕರನ್ನ ಒಳಗೊಂಡಿದ್ದೀರಿ. ಹೇಗ್ರಿ ಶಿಕ್ಷಕರೆಲ್ಲ ಸುಳ್ಳ ಅವರು?
ಹಾಗಿದ್ರೆ 15 ದಿನಗಳಲ್ಲಿ ಮಾಡ್ಲಿಕ್ಕೆ ಆಗತ್ತಾ, ಸಮೀಕ್ಷೆ ಮಾಡ್ಲಿಕ್ಕೆ ಆಗತ್ತಾ ಅನ್ನುವಂತಹ ಪ್ರಶ್ನೆ.
ಖಂಡಿತ ಆಗತ್ತೆ, ಖಂಡಿತ ಆಗತ್ತೆ. ಹೇಳ್ತೇನೆ, 15 ದಿನದಲ್ಲಿ ಖಂಡಿತ ಆಗತ್ತೆ. ಯಾಕೆ ಅಂತಂದ್ರೆ ಒಂದು ಟೀಚರಿಗೆ ಕೇವಲ 120 ಮನೆಗಳನ್ನಷ್ಟೇ ಅಲಾಟ್ ಮಾಡಿರೋದು. 15 ದಿನದಲ್ಲಿ ನೀವು ಇದು ಮಾಡಿದ್ರೆ 8 ಮನೆಗಳು ಬರ್ತವೆ. ದಿವಸಕ್ಕೆ 8 ಮನೆಗಳನ್ನ ಮಾಡ್ಲಿಕ್ಕಾಗಲ್ಲ ಟೀಚರ್ ಹತ್ರ.
ಸೈಂಟಿಫಿಕ್ ರೀ. ನಾನೇನು ಒಬ್ಬನೇ ಅಂತ ಅಂದ್ಬಿಟ್ಟು ಎಲ್ಲ ಕಡೆ ಹೋಗ್ತಾ ಇಲ್ಲ. Teachers are know everybody.
ಅಲ್ಲ, ಕೆಲವೊಂದು ಸಾಕಷ್ಟು ಟೀಚರ್ಸ್ ಕೂಡ ಶಿಕ್ಷಕರು ಗೈರಾಜರಾಗ್ತಿದ್ದಾರೆ ಅಂತ ಹೇಳ್ತೀನಿ.
ಗೈರಾಜ ಹಾಜಾರ ಹಾಕಿರುವಂತ ಶಿಕ್ಷಕರನ್ನ ಬಿಟ್ಟು ಈ ನಂಬರ್ನ ಹೇಳ್ತಾ ಇರೋದು, ಅರ್ಥ ಆಯ್ತಾ? ಹಾಜರು ಬಿಟ್ಟು ಆಗಿರುವಂತ, ಮತ್ತೆ ಇದು ಈ ಟ್ಯಾಬಲ್ಲಿ whatever they are talking it's all getting recorded. ಪ್ರತಿಯೊಂದು ಸಹಿತ ತುಂಬಾ ಸೈಂಟಿಫಿಕ್ ಆಗಿ ಪ್ರತಿಯೊಂದು. ಈಗ ಅಪಪ್ರಚಾರ ಮಾಡುವವರಿಗೆ ಏನಾದರೂ ಈ ಸಾಮಾಜಿಕ ನ್ಯಾಯ ಮತ್ತು ಈ ಸಮೀಕ್ಷೆಯ ವಿರುದ್ಧ ಮತ್ತು ಈ ಶೋಷಿತ ಸಮುದಾಯಗಳ ವಿರುದ್ಧದ ಇರೋರಿಗೆ ಏನ್ ಬೇಕೋ ಅದನ್ನ ಮಾಡ್ತಾ ಹೋಗ್ತಾರೆ. ನನಗೆ ಮತ್ತೊಂದು, ಯಾರು ವಿರೋಧ ಮಾಡ್ತಾ ಇದ್ರು ಇದನ್ನ? ನಾನು ಲಾಸ್ಟ್ ಟೈಮ್ ಒಂದು ಅದನ್ನ ಹೇಳಿದ್ದೆ. ಕೊನೆಯ ಸಮೀಕ್ಷೆ 1352 ಜಾತಿಗಳನ್ನು ಒಳಗೊಂಡಿತ್ತು. ಎರಡು ಜಾತಿಗಳು ವಿರೋಧ ಮಾಡಿದ್ದು. ಜಾತಿ ಗಣತಿಯ ಜಾತಿ ಸಮೀಕ್ಷೆ ವಿರೋಧಿಗಳು ಅದನ್ನ ತಿಳ್ಕೊಬೇಕಾಗತ್ತೆ. ಮುಂದಿನ ದಿವಸಗಳಲ್ಲಿ ರಾಜಕೀಯವಾಗಿಯೂ ಸಹಿತ ಈ ಎರಡು ಜಾತಿಗಳು ಅಥವಾ ಯಾರು ವಿರೋಧಿಗಳಿದ್ದಾರೆ ಅವರು ಕಾರ್ನರ್ ಆಗೋ ಚಾನ್ಸಸ್ ಇದೆ.
ಯಾರು?
ಯಾರೇ ಇರಲಿ, ಅವರು ಯಾರು ವಿರೋಧಿಸ್ತಾ ಇದಾರಲ್ಲ ಅವ್ರು ಕಾರ್ನರ್ ಆಗೋ ಚಾನ್ಸಸ್ ಇದೆ. ಈ ಸಮುದಾಯಗಳು ತುಂಬಾ ಜಾಗೃತಗೊಳ್ತಾ ಇದ್ದಾರೆ ಇವತ್ತಿನ ದಿವಸಕ್ಕೆ. ತುಂಬಾ ಎಚ್ಚರಿಕೆ ಹೆಜ್ಜೆನ ಇಡಬೇಕು. ಅದು ಯಾವುದೇ ಪಕ್ಷದಲ್ಲಿರ್ಲಿ, ಯಾವುದೇ ಸಮುದಾಯದವರಿರ್ಲಿ, ತುಂಬಾ ಎಚ್ಚರಿಕೆ ಹೆಜ್ಜೆನ ಇಡಬೇಕು ಅವರು.
ಎಸ್, ಓಕೆ. ಇನ್ನು ಕೊನೆಯದಾಗಿ 2028ರ ಚುನಾವಣೆಯನ್ನ ಮುಂದಿಟ್ಕೊಂಡು ಕಾಂಗ್ರೆಸ್ ಈಗ ಸರ್ಕಾರ ಚುನಾವಣೆ ಒಂದು ಅಂಕಿಅಂಶವನ್ನ ಅಥವಾ ಆ ಒಂದು ವಿಚಾರವನ್ನ ಹಿನ್ನೆಲೆಯನ್ನು ಇಟ್ಕೊಂಡು ಸಮೀಕ್ಷೆ ಮಾಡ್ತಿದೆ ಅನ್ನುವಂಥದ್ದು ಆರೋಪ.
ಇಲ್ಲ, ಕಾಂಗ್ರೆಸ್ 2013ರಲ್ಲೇ ಬಂದಾಗ ಸಾಮಾಜಿಕ ನ್ಯಾಯದ ಪರವಾಗಿರುವ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯ ಅವರು ಆವಾಗಲೇ ಆರ್ಡರ್ ಮಾಡಿರೋದ್ರಲ್ಲ. ಇಷ್ಟೊತ್ತಿಗೆ ಅದು ಎಲ್ಲದೂ ಸರಿಯಾಗಿ ಬಂದಿದ್ದಿದ್ರೆ, ಸಿದ್ದರಾಮಯ್ಯ ಅವರಿಗೆ ಅಲ್ಲಿಂದ ಇಲ್ಲಿ ತನಕ ಎಲ್ಲದೂ ಸಪೋರ್ಟ್ ಬಂದಿದ್ರೆ ಇಷ್ಟೊತ್ತಿಗೆ ಅದು ಟೇಬಲ್ ಆಗಿ ಇವತ್ತು ಅನುಷ್ಠಾನಕ್ಕೆ ಬರಬೇಕಿತ್ತು. ಇದು ಆಗ್ಲಿಲ್ಲ ಹೇಳೋ ಕಾರಣಕ್ಕೋಸ್ಕರ ಪುನರ್ ಏನು ಸಮೀಕ್ಷೆ ನಡೀತಾ ಇದೆ. ಇದಕ್ಕೂ ಏನು ಯಾಕೆ ನಾವು ಈಗ ಸಿದ್ದರಾಮಯ್ಯವರು ಇದೆಲ್ಲ ಆಡ್ಸ್ಗಳ ನಡುವೆ ತುಂಬಾ ಗಟ್ಟಿಯಾಗಿ ನಿಂತಿದ್ದಾರೆ. ಈ ಸರ್ವೆ ಬಗ್ಗೆ ತುಂಬಾ ಗಟ್ಟಿಯಾಗಿ ನಿಂತಿದ್ದಾರೆ. ಆ ಕಾರಣಕ್ಕೋಸ್ಕರ ಈ ಸಮುದಾಯಗಳು ಅವರ ಬೆನ್ನಿ ನಿಲ್ಲಬೇಕು. ಮತ್ತೊಬ್ಬ ದೇವರಾಜ ಅರಸರನ್ನ ನಾವು ಸಿದ್ದರಾಮಯ್ಯ ಕಾಣ್ತೇವೆ ಅಂತ ಹೇಳ್ತೇನೆ ಇದ್ರ ಮೂಲಕ ನಾವು.
ಎಸ್, ಓಕೆ. ಇನ್ನ ನವೆಂಬರಿಗೆ ಸಿಎಂ ಸ್ಥಾನ ಬದಲಾವಣೆ ಆಗತ್ತೆ, DK Shivakumar CM ಆಗ್ತಾರೆ ಅನ್ನುವಂತಹ ವಿಚಾರವನ್ನು ಇಟ್ಕೊಂಡು ಸಿದ್ದರಾಮಯ್ಯ ಅವರು ಇದೇ ಲಾಸ್ಟ್ ಟರ್ಮ್ ಸಿಎಂ ಟರ್ಮ್ ಇರುವಂತದ್ದು. ಹಾಗಾಗಿ ತರಾತುರಿಯಲ್ಲಿ ಈ ಒಂದು ಸಮೀಕ್ಷೆ ಆಗ್ತಿದೆ, ಜಾತಿ ಗಣತಿ ಸಮೀಕ್ಷೆ ಆಗ್ತಿದೆ ಅನ್ನುವಂಥದ್ದು ವಿಚಾರ ಮುನ್ನೆಲೆಗೆ ಬರ್ತಿರುವಂಥದ್ದು. ನಿಮ್ಮ ಅಭಿಪ್ರಾಯ ಏನು ಅಂತ?
ಈ ರೀತಿಯಾದ ಹತ್ತು ಹಲವಾರು ಅಪಪ್ರಚಾರಗಳು ಈ ಸಮೀಕ್ಷೆ ವಿರುದ್ಧ ನಡೀತಿದ್ದಾವೆ. ಇದನ್ನ ಕುರುಬರಿಗೆ ಫೇವರ್ ಮಾಡ್ಲಿಕ್ಕೆ ಮಾಡ್ತಾ ಇದ್ದಾರೆ. ಇದನ್ನ ಜಾತಿ ಸಮೀಕ್ಷೆಯನ್ನ ಕ್ರಿಶ್ಚಿಯನ್ ಕಮ್ಯುನಿಟಿಯನ್ನ ಜಾಸ್ತಿ ತೋರಿಸ್ಲಿಕ್ಕೆ ಸಮೀಕ್ಷೆಯನ್ನು ಮಾಡಲಾಗಿದೆ. ಸಿದ್ದರಾಮಯ್ಯವರು ಕುರ್ಚಿ ಬಳಸ್ಲಿಕ್ಕೆ, ಕುರ್ಚಿ ಉಳಿಸ್ಕೊಳ್ಳಿಕ್ಕೋಸ್ಕರ ಈ ಸಮೀಕ್ಷೆಯನ್ನು ಮಾಡ್ಲಿಕ್ಕೆ ಆಗ್ತಾ ಇದೆ. ಇವೆಲ್ಲ ಸಮಸ್ಯೆಗಳು ಇದ್ದೇ ಇದ್ದಾವೆ. ಆದ್ರೆ ನನ್ನ ಒಂದು ಸಲಹೆ ಏನಂತಂದ್ರೆ, ನನ್ನ ಒಂದು ಸಲಹೆ ಈ ಸರ್ಕಾರಕ್ಕೆ ಅಂತಂದ್ರೆ, ಇದು ಕ್ಯಾಬಿನೆಟ್ನಲ್ಲಿ ಇದರ ವಿರುದ್ಧ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಕೆಲವರು ಮಾತಾಡ್ತಾ ಇದ್ದಾರೆ. ಕ್ಯಾಬಿನೆಟ್ ಅಲ್ಲಿ ನಮ್ಮ OBC ಸಮುದಾಯ ಇವತ್ತು ಎಷ್ಟು ಸಂಖ್ಯೆ ಇದೆಯೋ ಆ ಸಂಖ್ಯೆಗೆ ಸರಿಯಾದ ಕ್ಯಾಬಿನೆಟ್ ಅಲ್ಲಿ ರೆಪ್ರೆಸೆಂಟೇಷನ್ ಇಲ್ಲ. ಸಿದ್ದರಾಮಯ್ಯ ಅವರು ಏನ್ ಮಾಡ್ಬೇಕಂದ್ರೆ ಇವತ್ತು ಕ್ಯಾಬಿನೆಟ್ ಅಲ್ಲಿ ಈ OBC ಸಮುದಾಯದ ಪರವಾಗಿರುವಂತಹ ಧ್ವನಿಗಳನ್ನ ಹಾಕೋಬೇಕು. ಜೊತೆಗೆ OBC ಸಮುದಾಯದಲ್ಲಿರುವಂತಹ ಸಂಖ್ಯೆಗೆ ಸರಿಯಾದ ಕನಿಷ್ಠ 15 ಜನ OBC ಸಮುದಾಯದ ಕ್ಯಾಬಿನೆಟ್ ಮೆಂಬರ್ಸ್ಗಳಿದ್ರೆ, ಕ್ಯಾಬಿನೆಟ್ ಮಂತ್ರಿಗಳಿದ್ರೆ ಇದು ಇನ್ನೂ ಅನುಷ್ಠಾನ ಮಾಡ್ಲಿಕ್ಕೆ ಇನ್ನೂ ಈಸಿ ಆಗತ್ತೆ. ಇದು ಕೇವಲ ಜಾತಿ ಸಮೀಕ್ಷೆಯ ಸಮಯ. ಜಾತಿ ಸಮೀಕ್ಷೆಯ ನಂತರ ಅದ ನಂತರ ಟೇಬಲ್ ಮಾಡಬೇಕು, ಟೇಬಲ್ ಮಾಡಿ ಅದ ನಂತರ ಅನುಷ್ಠಾನ ಮಾಡಬೇಕು. ಸಿದ್ದರಾಮಯ್ಯ ಅವರು ಇನ್ನು 2.5 ವರ್ಷದಲ್ಲಿ ಅನುಷ್ಠಾನ ಮಾಡುವ ದೊಡ್ಡ ಜವಾಬ್ದಾರಿ ಸಹಿತ ಅವ್ರ ಬೆನ್ನಿಗಿದೆ. ಅದೆಲ್ಲ ಕಾರಣಕ್ಕೋಸ್ಕರ ಈ ಸಮುದಾಯಗಳು ಸಿದ್ದರಾಮಯ್ಯ ಅವರ ಪರ ನಿಲ್ಲಬೇಕಾಗಿದೆ ಇವತ್ತು.
ಧನ್ಯವಾದಗಳು sir, thank you.
Thank you.
ಇಷ್ಟು ಲೋಹಿತ್ ನಾಯ್ಕ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್. ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.